ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ಹಲವು ದಿನಗಳಿಂದ ಅಧ್ಯಕ್ಷ ಸ್ಥಾನದ ಅಧಿಕಾರಿ ಖಾಲಿ ಇರುವಂಥದ್ದು. ಇದೀಗ ನೂತನ ಅಧ್ಯಕ್ಷರಾಗಿ ಮೊಹಮ್ಮದ್ ನಯಾಜ್ ಅವರು ಆಯ್ಕೆ ಆಗಿರುವಂಥದ್ದು. ಸೊ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಸನ್ನು ಈ ಬಾರಿ ಅಧಿಕಾರಕ್ಕೆ ತರಲಿಕ್ಕೆ ತಮ್ಮದೇ ಆದಂತಹ ಒಂದಿಷ್ಟು ಕೊಡುಗೆಯನ್ನು ನೀಡಿದಂಥವರು, ಅಲ್ಪಸಂಖ್ಯಾತರ ವಿಭಾಗದಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಸಿ ಡಿ ಎ ನೂತನ ಅಧ್ಯಕ್ಷರಾದಂತಹ ನಯಾಜ್ ಅವರು ನಮ್ಮೊಟ್ಟಿಗಿದ್ದಾರೆ. ಈ ಬಗ್ಗೆ ಅವರೇನು ಹೇಳ್ತಾರೆ, ಅವರಿಂದನೇ ಕೇಳೋಣ ಬನ್ನಿ. ಸರ್, ಮೊದಲನೇದಾಗಿ ಶುಭಾಶಯಗಳು ನಿಮಗೆ. ಸೊ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ಹಲವು ದಿನಗಳಿಂದ ಖಾಲಿರುವಂಥದ್ದು. ಸೊ ಈಗ ನಿಮಗೆ ಆ ಆ ಅಧ್ಯಕ್ಷ ಸ್ಥಾನದ ಗಾದಿ ಒಲಿದು ಬಂದಿರುವಂಥದ್ದು. ಸೊ ಹೇಗನ್ನಿಸ್ತಿದೆ ಸರ್ ಈ ಸಂದರ್ಭ?
ತುಂಬ ಖುಷಿ ಆಗ್ತಾಯಿದೆ. ಇವತ್ತು ನನ್ನ ಜೀವನದಲ್ಲಿ ಒಂದು ದೊಡ್ಡ ವಿಶೇಷ ದಿನ ಅಂತ ಹೇಳ್ಬೋದು. ಈ ಇದು ಹೆಚ್ಚು ಕಡಿಮೆ ನಾವು ವಿಧಾನಸಭಾ ಕ್ಷೇತ್ರ ನಮ್ಮ ಶಾಸಕ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಶಾಸಕರಾದ ತಮ್ಮಣ್ಣವ್ರು ಗೆದ್ದಾಗಿ ಹೆಚ್ಚು ಕಡಿಮೆ ಒಂದು ಕಾಲು ವರ್ಷ ಆಗಿದೆ. ಈ ಒಂದು ಕಾಲು ವರ್ಷದಿಂದನೂ ಸಿ ಡಿ ಎ ಸ್ಥಾನಕ್ಕೋಸ್ಕರ ತುಂಬ ಪೈಪೋಟಿ ನಡೆದಿದೆ. ಸೊ ಅದರಲ್ಲೂ ಫೈನಲ್ಲು ನನಗೆ ಮೊನ್ನೆ ಶುಕ್ರವಾರ ಸಾಯಂಕಾಲ ಐದು ಗಂಟೆಗೆ ಫೈನಲ್ ಆಗಿ ನನಗೆ ಆರ್ಡರ್ಸ್ ಇಶ್ಯೂ ಆಯಿತು. ಸೊ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ನಮ್ಮ D C M D K Shivakumar sir ಅವರು ಮತ್ತು ನಮ್ಮ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಸರ್ ಅವರು ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದ ಕೆ ಜೆ ಆರ್ ಜಾರ್ಜ್ ಅವರು ಮತ್ತು ನಮ್ಮ ಪ್ರೀತಿಯ ಶಾಸಕರು ಮತ್ತು ಎಲ್ಲ ಡಿಸ್ಟಿಕ್ ಮತ್ತು ಸ್ಟೇಟ್ ಲೀಡರ್ಸ್ ಎಲ್ಲರೂ ಸೇರಿ ನನಗೆ ಈ ಅವಕಾಶ ಮಾಡಿ ನೇಮಕ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಮತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೆ ಎಲ್ಲರಿಗೂ ನಮ್ಮ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪೈಪೋಟಿ ಏನು ಎಲ್ಲ ಸಮಾಜದಿಂದ ನಡೆದಿದೆ, ಮುಂಚೆಯಿಂದನೂ ಸಿ ಡಿ ಅಧ್ಯಕ್ಷ ಸ್ಥಾನಕ್ಕೆ ಎರಡೆರಡು ಎರಡು ಕ್ಯಾಟಗರಿ ಮೂರು ಕ್ಯಾಟಗರಿ ಬರುತ್ತೆ ಅಂತ ಹೇಳ್ತಿದ್ರು. First O B C category ಮಾಡಬೇಕಂತ ಇತ್ತು, ಮತ್ತು ಅಲ್ಪಸಂಖ್ಯಾತರು ಮತ್ತು ದಲಿತರಿಗೂ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಪಕ್ಷದಲ್ಲಿ ಒಂದು ಚರ್ಚೆ ಆಗ್ತಾಯಿತ್ತು. ಸೊ ಅದರಲ್ಲೂ ಏನಾಯಿತು ಅಂತ ಹೇಳಿದ್ರೆ, ಎಲೆಕ್ಷನ್ ಗೆದ್ದಾದಮೇಲೆ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಐದು ಕ್ಷೇತ್ರ ಇದೆ. ಐದು ಕ್ಷೇತ್ರದಲ್ಲೂ ಎಲ್ಲ ಸಮಾಜಕ್ಕೂ ಒಂದೊಂದು ಟಿಕೆಟ್ ಅನೌನ್ಸ್ ಆಯಿತು ಅಸೆಂಬ್ಲಿ ಎಲೆಕ್ಷನಲ್ಲಿ. ಸೊ ಎಲ್ಲ ಸಮಾಜಕ್ಕೂ ಒಂದೊಂದು ಎಮ್ ಎಲ್ ಎಗಳು ನಮ್ಮ ಡಿಸ್ಟಿಕಲ್ಲಿ ಆಗಿದ್ದಾರೆ. ಸೊ ಅದರಲ್ಲಿ ಅಲ್ಪಸಂಖ್ಯಾತ ಸಮಾಜಕ್ಕೆ ಮಾತ್ರ ಟಿಕೆಟ್ ಅನೌನ್ಸ್ ಆಗಿರಲಿಲ್ಲ. ನಾನು ಅದರಲ್ಲೂ ಆ ಟೈಮಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ನಾನು ಒಂದು ಆಸ್ಪಿರೆಂಟ್ ಆಗಿದ್ದೆ ಆ ಎಲೆಕ್ಷನ್ ಟೈಮಲ್ಲಿ. ಅದಾದಮೇಲೆ ನಾವು ಪ ನಮ್ಮ ಕಾಂಗ್ರೆಸ್ ಪಕ್ಷ ಗೆದ್ದು ನಮ್ಮ ದೇವ್ರ ದಯೆಯಿಂದ ನಮಗೆ ಕರ್ನಾಟಕದಲ್ಲಿ ನಮ್ಮ ಮೆಜಾರಿಟಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಗೆದ್ದು ಬಂದ್ವಿ. ಅದಾದಮೇಲೆ ಮತ್ತೆ ಬೋರ್ಡ್ಸ್ಗಳು, ನಿಗಮ ಮಂಡಳಿ ಬೋರ್ಡ್ಗಳು ಸ್ಟೇಟಲ್ಲಿ ಆರು ಅನೌನ್ಸ್ ಆಯಿತು, ಮತ್ತು ಡಿಸ್ಟಿಕಲ್ಲಿ ಒಂದು ಅನೌನ್ಸ್ ಆಯಿತು. ಅದರಲ್ಲೂ ಎಲ್ಲ ಸಮಾಜಕ್ಕೂ ಹಂಚಿಕೊಟ್ರು, ಅಲ್ಪಸಂಖ್ಯಾತರಿಗೆ ಮಾತ್ರ ಕೊಟ್ಟಿರಲಿಲ್ಲ. ಆ ಒಂದು ಕಾರಣದಿಂದ ಈ ವಿಷಯ ಡಿ ಸಿ ಎಮ್ ಸಿ ಎಮ್ಗೆ ಗೊತ್ತಾಗಿ ಸೊ ಅಲ್ಪಸಂಖ್ಯಾತರಿಗೂ ಅನ್ಯಾಯ ಆಗಿದೆ, ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿ ಪಕ್ಷದಲ್ಲಿ ತೀರ್ಮಾನ ತೀರ್ಮಾನ ಆಯಿತು. ಎಲ್ಲ ಕೋರ್ ಕಮಿಟಿ ಮೀಟಿಂಗಲ್ಲಿ ತೀರ್ಮಾನ ಆಯಿತು. ದೊಡ್ಡ ಮಟ್ಟದಲ್ಲಿ ದೊಡ್ಡ ಲೀಡರ್ಸ್ ಹತ್ರ ಚರ್ಚೆಯಾಗಿ ತೀರ್ಮಾನ ಆಗಿ ನನಗೆ ಫೈನಲ್ ಮಾಡಿಕೊಟ್ಟಿದ್ದಾರೆ.
ಕೊನೆಯದಾಗಿ ಸಿ ಡಿ ಎಸ್ ಸ್ಥಾನದ ಅಧ್ಯಕ್ಷ ಸ್ಥಾನ ಒಲಿದು ಬಂದಿರುವಂಥದ್ದು. ಸೊ ನಿಮ್ಮ ಪಕ್ಷದಲ್ಲೂ ಕೂಡ ಹಲವಾರು ಮುಖಂಡರು, ಪಕ್ಷಕ್ಕೆ ಸೇವೆ ಸಲ್ಲಿಸಿರುವಂಥವ್ರು ಇದಕ್ಕೆ ಆಸ್ಪಿರೆಂಟ್ ಆಗಿದ್ದರು. ಸೊ ಅವರು ಕೂಡ ತಮ್ಮ ಬೆಂಬಲಿಗರೊಂದಿಗೆ ಹೋಗಿ ಶಾಸಕರಿಗೆ ಮತ್ತು ಸಚಿವರ ಗಮನಕ್ಕೆ ತರೋಂಥ ಕೆಲಸಗಳು ಕೂಡ ಮಾಡಿದರು. ಅಸಮಾನತೆ ಏನಾದರೂ ಕಾಣ್ ಕಾಣ್ತಿದೆಯಾ ಅಂತ?
ಸರ್, ಅಸಮಾನತೆ ಅನ್ನೋದು ನಾನು ಮುಂಚೆನೇ ಹೇಳಿದೆ. ಅಸೆಂಬ್ಲಿ ಎಲೆಕ್ಷನಲ್ಲಿ ಸೇಮ್ ಹೆಂಗಾಯಿತು, ಸೇಮ್ ನಮಗೆ ಸಿ ಡಿ ಎ ಸ್ಥಾನ ಕೊಡ್ಬೇಕಾದ್ರೂ ಸೇಮ್ ಹಂಗೆ ಇತ್ತು, ಆ ಸಿಚುವೇಶನು ಹಂಗೆ ಇತ್ತು. ಆದರೆ ನನಗೆ ಯಾವಾಗ ಇಶ್ಯೂ ಆಯಿತು ಆವಾಗ ಪ್ರತಿಯೊಬ್ಬರು ಯಾರು ಯಾರ್ಯಾರು ಆಸ್ಪೆಂಟ್ ಇದ್ದರು ನನಗೆ ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಕಾಲ್ ಮಾಡಿ ಅರ್ಧ ಅರ್ಧ ಗಂಟೆ ಮಾತಾಡ್ಯಾರೆ. ಮತ್ತು ನಾನು ಚಿಕ್ಕಮಗಳೂರಿಗೆ ಬಂದಾದಮೇಲೆ ಅವ್ರ ಅವ್ರ ಮನೆಗೆಲ್ಲ ಹೋಗ್ಬಿಟ್ಟು ಸ್ವೀಟ್ ಹಂಚಿ ನಾನು ಅವ್ರಿಗೆ ವಿಶ್ವಾಸಕ್ಕೆ ತೊಗೊಂಡು ಇವತ್ತು ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಮತ್ತು ಪ್ರತಿಯೊಬ್ಬರು ಯಾರ್ಯಾರು ಆಸ್ಪೆಂಟ್ ಪ್ರತಿಯೊಬ್ಬರು ಇಲ್ಲಿ ಇವತ್ತು ಬಂದು ನನಗೆ ವಿಶ್ ಮಾಡಿ ಪ್ರೀತಿ ವಿಶ್ವಾಸದಿಂದ ಅವ್ರು ಒಂದೇ ಒಂದು ಮಾತು ಹೇಳಿದ್ದು, ನಮಗೆ ಖುಷಿಯಾಗಿದೆ ಏನಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ದುಡ್ದಿರೋರಿಗೆ ಪಕ್ಷ ಗುರ್ಸಿದ್ದಕ್ಕೆ ನಮಗೆ ಇವತ್ತು ಖುಷಿ ಆಗ್ತಾಯಿದೆ. ಅದೇ ಇವಾಗ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ದುಡಿದಲ್ಲೇ ಯಾರೋ ಮನೇಲಿ ಕೂತಿರೋರಿಗೆ ಸೀನಿಯರ್ ಅಂತ ಹೇಳಿ ಕೊಟ್ಟು ಆಮೇಲೆ ಆ ಥರ ಏನಾದರೂ ಡಿಸಿಷನ್ ತೊಗೊಳ್ತಾರೆ ನಮಗೆ ನೋವಾಗ್ತಾಯಿತ್ತು. ನೀವು ಪ್ರಾಮಾಣಿಕವಾಗಿ ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡಿದಿದ್ದೀರಾ, ಅದಕ್ಕೋಸ್ಕರ ನಿಮಗೆ ಪಕ್ಷ ಗುರ್ಸಿರೋದಕ್ಕೆ ನಾನು ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿದ್ದೀವಿ ಅಂತ ಹೇಳಿ ಪ್ರೀತಿ ವಿಶ್ವಾಸದಿಂದ ನಮಗೆ ಹಾರೈಸಿ ಹೋಗಿದ್ದಾರೆ.
ಓಕೆ, ಈಗ ಹಲವಾರು ವರ್ಷಗಳ ನಂತರ ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು. ಸೊ ಈ ಇದರಲ್ಲಿ ಹೊಸ್ದಾಗಿ ಹೊಸ್ದಾಗಿ ಬಂದಿರುವಂಥ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ ಜೊತೆಗೆ ಒಂದಿಷ್ಟು ಮುಖಂಡರುಗಳ ಬಳಗ ಕೂಡ ಜಾಸ್ತಿ ಇರುವಂಥದ್ದು. ಸೊ ಈಗ ನಿಮಗೆ ಈ ಅಧ್ಯಕ್ಷ ಸ್ಥಾನ ಒಲ್ದು ಬಂದ ಸಿ ಡಿ ಎ ಅಧ್ಯಕ್ಷ ಸ್ಥಾನ. ಸೊ ಈ ನಡುವೆ ಒಂದಿಷ್ಟು ಇಲ್ಲಿ ಕೂಡ ಚಿಕ್ಕಮಗಳೂರು ನಗರಾಭಿವೃದ್ಧಿ ಅಂತ ಬಂದಾಗ ಒಂದಿಷ್ಟು ಗೊಂದಲಗಳು ಕೂಡ ಇದೆ. ಸೊ ಅದೊಂಥರ ನಯಾಜ್ ಅವ್ರಿಗೆ ಚಾಲೆಂಜಿಂಗ್ ಆಗಿದೆ ಅಂತ ಹೇಳ್ಬೋದು. ಇದನ್ನೆಲ್ಲ ಹೇಗೆಲ್ಲ ನಿಭಾಯಿಸ್ತಾರೆ ಅಂತ?
ಸರ್, ಚಾಲೆಂಜಿಂಗ್ ಇರ್ಬೋದು, ಇಲ್ಲ ಅಂತಲ್ಲ, ಸಣ್ಣ ಪುಟ್ಟ ಪ್ರಶ್ನೆಗಳು ವ್ಯತ್ಯಾಸಗಳು ಇರ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ನಾವು ಔಟ್ ಆಫ್ the ಈ ಆಫೀಸ್ ಇರ್ಬೇಕಾದ್ರೆ ಇವತ್ತು ನಾನು ಅಧ್ಯಕ್ಷ ಆಗಿರ್ಬೋದು, ಅದಕ್ಕಿಂತ ಮುಂಚೆ ಎಲ್ಲ ಜನಾಂಗ ಸಮಾಜ ಮತ್ತು ಸಾರ್ವಜನಿಕವಾಗಿ ನಾವು ಪ್ರಶ್ನೆಗಳಿಗೆ ಪ್ರಶ್ನೆಗಳು ನಾವು ಎತ್ತಿದ್ವಿ ಮತ್ತು ಬೇರೆಯವರು ಎತ್ತಿದ್ದಾರೆ. ಏನು ಹೆಚ್ಚು ಕಡಿಮೆ ಒಂದು ಕಾಲು ವರ್ಷದಿಂದ ಸಿ ಡಿ ಎಗೆ ಅಧ್ಯಕ್ಷರು ಇರಲಿಲ್ಲ, ಅದಕ್ಕೋಸ್ಕರ ಬೇರೆ ಬೇರೆ ಥರ ಜನಗಳು ಮಾತಾಡ್ತಿದ್ದಾರೆ. ಅದು ನಾನು ಆ ಟೈಮಲ್ಲಿ ಆ ಥರ ಚರ್ಚೆಗಳು ಬಂದಿದೆ, ಇಲ್ಲ ಅಂತಲ್ಲ. ಬಟ್ ಒಂದು ಕಾಲು ವರ್ಷದಿಂದ ಇದ್ದಿದ್ದಕ್ಕೆ ಈ ಸಣ್ಣ ಪುಟ್ಟ ವ್ಯತ್ಯಾಸಗಳು. ಇವಾಗ ನಾನು ಅಧ್ಯಕ್ಷ ಆಗಿ ಬಂದಿದ್ದೀನಿ. ಏನು ಇವಾಗ ಪೆಂಡಿಂಗ್ ಕೆಲಸಗಳಿರೋದು, ಇದು ತುಂಬ ಜನಕ್ಕೆ ಸಾರ್ವಜನಿಕರ ಕೆಲಸಗಳು ತುಂಬ ಪೆಂಡಿಂಗ್ ಆಗಿದೆ. ಇಲ್ಲಿ ಹೆಚ್ಚು ಕಡಿಮೆ ತುಂಬ ಜನ ಮಾತಾಡ್ತಾರೆ, ಒಂದು ಅಧ್ಯಕ್ಷರು ಬರಬೇಕು, ಅಧ್ಯಕ್ಷರು ಬರಬೇಕು, ಅಧ್ಯಕ್ಷರು ಬಂದರೆ ನಮ್ಮ ಫಾಸ್ಟಾಗಿ ಕೆಲಸ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಒಂದು ಮನಸ್ಥಿತಿ ಇತ್ತು. ಇವತ್ತು ಅವರಿಗೆ ಒಂದು ಸಮಾಧಾನ ಆಗಿದೆ, ಒಂದು ಅಧ್ಯಕ್ಷ ಅಂತ ಬಂದಿದ್ದಾರೆ, ನಾವು ಅವ್ರ ಹತ್ರ ಹೋಗ್ಬೋದು, ಕೆಲಸ ಮಾಡಿಸ್ಕೊಂಡ್ ಬರ್ಬೋದು ಅಂತೇಳಿ. ಅದು ಹಂಡ್ರೆಡ್ ಪರ್ಸೆಂಟ್ ನಮಗೂ ಆ ಮೈಂಡಲ್ಲಿದೆ. ಸಾರ್ವಜನಿಕವಾಗಿ ಮತ್ತು ಎಲ್ಲ ಸಮಾಜಕ್ಕೂ ನಾವು ಒಗ್ಗಟ್ಟಾಗಿ ತೊಗೊಂಡು ಮತ್ತು ಏನೇ ಫೈಲ್ಸ್ ಪೆಂಡಿಂಗ್ ಇರೋ ಫೈಲ್ಸು ಮತ್ತು ಮುಂದಿನ ದಿನಗಳಲ್ಲಿ ನಗರಾಭಿವೃದ್ಧಿ ಬಗ್ಗೆ ಎಲ್ಲ ನಮ್ಮ ಆಫೀಸ್ ಸ್ಟಾಫ್ ಎಲ್ಲಗೆ ಎಲ್ಲರಿಗೂ ಕರ್ಕೊಂಡು ಒಂದು ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೆ ನಾವು ಇನ್ನೂ ಇವತ್ತು ನಾನು ಅಧಿಕಾರ ಸ್ವೀಕಾರ ಮಾಡಿರೋದು, ಇನ್ನೂ ಅವ್ರಿಗೆ ತಿಳ್ಕೊಳ್ಬೇಕು, ಇನ್ನು ಸೆಲ್ಫ್ ಇಂಟ್ರಡಕ್ಷನ್ ಮಾಡ್ಕೊಂಡು ಅವ್ರ ಬಗ್ಗೆ ಎಲ್ಲ ವಿಚಾರ ನಾನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಗರಾಭಿವೃದ್ಧಿ ಬಗ್ಗೆ ಏನೇನು ಡೆವಲಪ್ಮೆಂಟ್ ಮಾಡ್ಬೋದು. ಏನಕ್ಕಂದರೆ ಇವಾಗ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವಾಗ ಡೆಂಗು ಅನ್ನೋದು ಜಾಸ್ತಿ ಆಗ್ತಾಯಿದೆ. ಅದು ಏನಕ್ಕೆ ಡೆಂಗು ಆಗ್ತಿ ಹಾಂ ಎರಡನೇ ಸ್ಥಾನದಲ್ಲಿದೆ.
ಎರಡನೇ ಸ್ಥಾನದಲ್ಲಿ
ಮುಂಚೆ ಆದರೆ ನಾವು ನೋಡಿದ್ದೀವಿ, ಜ್ವರಗಳು ಬಂದರೆ ಒಂದಿನ ಎರಡು ದಿನದಲ್ಲಿ ಹೋಗ್ಬಿಡ್ತಾಯಿತ್ತು. ಒಂದು ಆ್ಯಂಟಿಬಯೋಟಿಕ್ ತೊಗೊಂಡ್ವಿ, ಏನಾದರೂ ತೊಗೊಂಡ್ವಿ ಅಂತೇಳಿ ಹೋಗ್ಬಿಡ್ತಾಯಿತ್ತು. ಬಟ್ ಇವಾಗ ಜ್ವರಗಳು ಹೆಂಗೆ ಬರ್ತಿದೆ ಅಂತ ಹೇಳಿದ್ರೆ, ದೊಡ್ಡ ಮಟ್ಟದಲ್ಲಿ ಕಾಯಿಲೆ ಮತ್ತು ಜ್ವರ ಬಂದವರು ಮತ್ತೆ ರಿಕವರ್ ಆಗ್ತಾರೋ ಇಲ್ವೋ, ಇಲ್ಲಾಂದರೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಆ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಸೊ ಅದಕ್ಕೋಸ್ಕರ ನಗರಾಭಿವೃದ್ಧಿ ಮತ್ತು ಮುನ್ಸಿಪಾಲ್ಟಿ ನಮ್ದು ಎಲ್ಲರದು ಜವಾಬ್ದಾರಿ ಬರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಆದಷ್ಟು ಈ ಪಾರ್ಕ್ಗಳು, ಚರಂಡಿಗಳು, ಈ ಏನೇನೇ ಬೇರೆ ಬೇರೆ ಇದಿದೆ, ಏನು ಅವ್ಯವಸ್ಥೆ ಆಗ್ತಾಯಿದೆ, ಅದ್ರ ಬಗ್ಗೆ ಕ್ಲೀನ್ ಕ್ಲೀನ್ ಮಾಡಿಸಿ ನಾವು ಎಲ್ಲ ಸ್ಟಾಫ್ ಜೊತೆ ನಾವು ಅದ್ರ ಬಗ್ಗೆ ಗಮನ ಕೊಟ್ಟು ಕೆಲಸ ಮಾಡ್ತೀವಿ ಅಂತಲೂ ಹೇಳ್ತೀನಿ.
ನಾಗರಿಕ ಸರ್, ಈಗ ಪ್ರಮುಖವಾಗಿ ಚಿಕ್ಕಮಗಳೂರು ಒಂದು ದೊಡ್ಡ ಮಟ್ಟದಲ್ಲಿ ಅನ್ನ ಬೆಳೀತಿರೋವಂಥದ್ದು. ಸೊ ಪ್ರವಾಸೋದ್ಯಮ ಅದರಲ್ಲೆಲ್ಲ ತನ್ನದೇ ಆದಂಥ ಒಂದು ಸ್ಥಾನನ ಗಿಟ್ಟಿಸ್ಕೊಂಡಿದೆ. ಸೊ ಈ ಚಿಕ್ಕಮಗಳೂರಿನಲ್ಲಿ ಒಂದಿಷ್ಟು ನಿವೇಶನ ಅಂದರೆ ಸೈಟ್ ವಿಷಯದಲ್ಲಿ ಒಂದು ಮಾಫಿಯಾ ಆಗಿ ಕ್ರಿಯೇಟ್ ಆಗ್ತಾ ಇದೆ ಅನ್ನೋ ಒಂದು ಆರೋಪಗಳು ಕೂಡ ಬರ್ತಾ ಇದೆ. ಸೊ ಅದೊಂದು ಗೊಂದಲದ್ದು ವಾತಾವರಣ ಸೃಷ್ಟಿ ಆಗಿಬಿಟ್ಟಿದೆ. ಸೊ ಈ ಬಗ್ಗೆ ನೀವು ಯಾವ ರೀತಿ ಕ್ರಮ ಕೈಗೊಳ್ಳಿದ್ದೀರಿ ಮುಂದಿನ ದಿನಗಳಲ್ಲಿ ಅಂತ?
ಸರ್, ಅದ್ರ ಬಗ್ಗೆ ಯಾವುದೇ ಥರದ ಸೆಕೆಂಡ್ ಚಾನ್ಸೇ ಇಲ್ಲ. ಆ ಥರ ಮಾಫಿಯಾ ಆಗಿರ್ಬೋದು ಮತ್ತು ಬೇರೆ ಥರ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅದಕ್ಕೆ ಯಾವುದೇ ಥರದ ಅವಕಾಶ ಯಾವುದೇ ಕಾರಣಕ್ಕೆ ಮಾಡಿಕೊಡೋಕ್ಕೆ ನಾವು ಇಷ್ಟಪಡಲ್ಲ. ಸೊ ಲೀಗಲ್ ಏನಿದೆ, ಲೀಗಲ್ ಪ್ರೊಸೀಜರ್ ಮುಖಾಂತರನೇ ನಮ್ದು ಏನಿದ್ರು ನಾವು ಅದಕ್ಕೆ ನಾವು ಸ್ಪಂದಿಸ್ತೀವಿ ಮತ್ತು ಕೆಲಸ ಮಾಡಿಕೊಡ್ತೀವಿ. ಯಾವುದೇ ಥರದ ಇಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ನಾವು ಸ್ಪಂದಿಸಲ್ಲ ಸರ್.
ಕೊನೆಯದಾಗಿ ನಿಮ್ಮ ಪಕ್ಷ ಮತ್ತು ಚಿಕ್ಕಮಗಳೂರು ನಾಗರಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮ್ಮ ಪಕ್ಷದವರಿಗೆ ನಾನು ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಸಣ್ಣ ಏಜಲ್ಲಿ ನಮಗೆ ಪಕ್ಷ ಗುರ್ಸಿದೆ. ಏನಕ್ಕೆ ಗುರ್ಸಿದೆ ಅಂತ ಹೇಳಿದ್ರೆ, ನಾವು ಒಂದು ದೊಡ್ಡ ಮಟ್ಟದಲ್ಲಿ ಅಲ್ಪಸಂಖ್ಯಾತರಿಗೆ ನಾನು ಅಧ್ಯಕ್ಷ ಆದಮೇಲೆ ಇದು ಸೆಕೆಂಡ್ ಟರ್ಮ್, ಫಸ್ಟ್ ಟರ್ಮು ಮೂರು ವರ್ಷ ಮುಗೀತು, ಇದು ಸೆಕೆಂಡ್ ಟರ್ಮಿಗೆ ಮತ್ತೆ ನನಗೇ ಅವಕಾಶ ಮಾಡಿಕೊಟ್ರು. ಮೊದಲನೇದಾಗಿ ಹಿಸ್ಟ್ರಿಯಲ್ಲೇ ನನ್ನಷ್ಟು ಕಡಿಮೆ ಏಜ್ ಅವನಿಗೆ ಮೈನಾರಿಟಿ ಪ್ರೆಸಿಡೆಂಟ್ ಮಾಡಿರಲಿಲ್ಲ. ಮೊದಲನೇ ನನಗೆ ಅವಕಾಶ ಕೊಟ್ಟರು. ಮತ್ತು ನನ್ನ ಕೆಲಸ ನೋಡಿ, ನನ್ನ ಪ್ರಾಮಾಣಿಕತೆ ಕೆಲಸ ಮತ್ತು ಪಕ್ಷಕ್ಕೆ ಸಂಘಟನೆ ನೋಡಿ ಮತ್ತೊಂದು ಸತಿ ನನಗೆ ಅವಕಾಶ ಮತ್ತೆ ಮಾಡಿಕೊಟ್ರು. ಅದು ಹಿಸ್ಟ್ರಿಯಲ್ಲಿ ರಿಪೀಟ್ ಆಗಿರಲಿಲ್ಲ ಸೆಕೆಂಡ್ ಟೈಮ್ ಅಂತ ಹೇಳಿ. ನನಗೂ ಮತ್ತೆ ರಿಪೀಟ್ ಆಗಿದೆ, ಮತ್ತೆ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲಸ ಮಾಡ್ತೀನಿ. ಮತ್ತು ಎಲ್ಲ ನಮ್ಮ ಲೀಡರ್ಗಳಿಗೆ, ನಮ್ಮ ಶಾಸಕರಿಗೆ ಮತ್ತು ಎಲ್ಲ ಸ್ಟೇಟ್ ಲೀಡರ್ಸ್ಗೆ ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾರ್ವಜನಿಕರಿಗೆ ನಾನು ಇಷ್ಟೇ ಒಂದು ಮೆಸೇಜ್ ಕೊಡೋದು ಏನಂತ ಹೇಳಿದ್ರೆ, ಅವ್ರು ಬಿಂದಾಸಾಗಿ ನಮ್ಮ ಹತ್ರ ಬರ್ಬೋದು. ಅವ್ರದ್ದು ಪರ್ಸ್ನಲ್ ಏನಿದೆ, ಅವ್ರದ್ದು ಪ್ರಾಬ್ಲಮ್ಗಳು ಯಾವುದೇ ಥರದ ನಿವೇಶನ ಬಗ್ಗೆ ಆಗಿರ್ಬೋದು, ಬೇರೆ ಕನ್ವರ್ಷನ್ ಬಗ್ಗೆ ಆಗಿ ಬಗ್ಗೆ ಆಗಿರ್ಬೋದು, ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸ್ಪಂದಿಸ್ತೀವಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir, ನಿಮಗೂ ಕೂಡ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನೂತನ ಅಧ್ಯಕ್ಷರಾದಂತಹ ನಯಾಜ್ ಅವರ ಮಾತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಏಯ್ಟೀನ್, ಸದಾ ನಿಮ್ಮೊಂದಿಗೆ.
Suddi eighteen ಸದಾ ನಿಮ್ಮೊಂದಿಗೆ.